ಡೊಂಬರ ನೋಡಿ ನಗುವ ಅಂತ ಹೇಳ್ತಾರೆ. ನಮ್ಮ ಮಾತು, ನಮ್ಮ ನಮ್ಮ ಮನಸ್ಸು ಹೇಗಿರ್ಬೇಕು ಅಂದ್ರೆ ಎರಡು ಒಂದೇ ಆಗಿರ್ಬೇಕು. ಮನಸ್ಸಲ್ಲಿ ಒಂದು, ಹೊರಗಡೆ ನಮ್ಮ ನುಡಿಯಲ್ಲಿ ಒಂದು ಆದ್ರೆ ಅದನ್ನ ಪರಮಾತ್ಮ ಒಪ್ಪೋದಿಲ್ಲ ಅಂತೆ. ಅದಕ್ಕೆ ಹೇಳ್ತಾರೆ, ಭಕ್ತಿ ಸುಭಾಷೆಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನಡೆಯೊಳಗಾಗಿ ನುಡಿಯ ಪೂರೈಸುವೆ, ಮೇಲೆ ತೂಗುವ ತ್ರಾಸು ಕಟ್ಟಲೆ ನಿಮ್ಮ ಕೈಯಲ್ಲಿ ಒಂದು ಜವೆ ಕೊರತೆಯಾದಡೆ ಎನ್ನ ನತ್ತಿ ನೀನೆದ್ದು ಹೋಗು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅಂದ್ರೆ ನನ್ನ ಮಾತು ಹೇಗಿರ್ಬೇಕು ಅಂದ್ರೆ ಭಕ್ತಿದಾಯಕವಾಗಿರ್ಬೇಕು ಅಂತ ಹೇಳ್ತಾರೆ. ಹಾಗೆ ಹೇಳ್ತಾರೆ, ನಡೆ ಮತ್ತೆ ನುಡಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಅಂದ್ರೆ ಒಂದು ಜವೆ ಅಂತ ಹೇಳ್ತಾರೆ. ಒಂದು ಜವೆ ಅಂತ ಅಂದ್ರೆ ಒಂದು ಗೋಧಿ ಕಾಳು ಅನ್ನುವ ಅರ್ಥವೂ ಬರುತ್ತೆ. ಹಾಗೆ ಕುದುರೆಯ ಬಾಲದಲ್ಲಿರುವಂತಹ ಕೂದಲಿನ ಒಂದು ತುದಿ ಭಾಗವನ್ನ ಕೂಡ ಒಂದು ಜವೆ ಅಂತ ಕರೀತಾರೆ. ಅಷ್ಟು ಏನಾದ್ರೂ ವ್ಯತ್ಯಾಸ ಆದ್ರೂ ಕೂಡ ಪರಮಾತ್ಮ ನನ್ನ ನನ್ನನ್ನ ನೀನು ಕರೆದುಕೊಂಡು ಹೋಗು ಅಂತ ಹೇಳ್ತಾರೆ. ಅಂತಂದ್ರೆ ಬಸವಣ್ಣನವರು ಪರಮಾತ್ಮನಿಗೆ ಸವಾಲನ್ನ ಒಡ್ತಾರೆ. ನಾನ್ ಸ್ವಲ್ಪ ಏನಾದ್ರೂ ತಪ್ಪು ನಡೆದ್ರೆ ಕೂಡ ನನ್ನನ್ನ ಏನ್ ಮಾಡ್ಕೋ, ನನ್ನನ್ನ ನಿನ್ನ ಹತ್ರ ಕರ್ತ್ಕೋ ಅಂತ ಹೇಳ್ತಾರೆ. ಅಂತಂದ್ರೆ ಅಷ್ಟ್ ಅಷ್ಟೊಂದು ದಿಟ್ಟತನದಿಂದ ಬದುಕಿದವರು ನಮ್ಮ ವಚನಕಾರರು. ಅಂತವರು ನಮಗಿವತ್ತೆಲ್ಲರಿಗೂ ಮಾರ್ಗದರ್ಶನವಾಗಿದ್ದಾರೆ. ಅಂತವರ ಒಂದು ವಚನಗಳನ್ನ ನಾವಿನ್ನೂ ಉಳಿಸ್ಬೇಕು ಅಂದ್ರೆ ನಾವೆಲ್ಲರೂ ಏನ್ ಮಾಡ್ಬೇಕು? ಸಾಕಷ್ಟು ವಚನಗಳನ್ನ ಅಧ್ಯಯನ ಮಾಡ್ಬೇಕು. ಅಧ್ಯಯನ ಮಾಡ್ದಾಗ್ಲೇ ಏನಾಗುತ್ತೆ, ನಮ್ಮ ಜೀವನ ಒಂದು ಸಾಕ್ಷಾತ್ಕಾರವಾಗುತ್ತೆ. ನಾವೆಲ್ಲರೂ ಆ ಮಕ್ಕಳು ಹೊಂದಿಸಿ ಬರೆಯುವುದನ್ನ ನಾವು ನೋಡಿರ್ತೀವಿ ಅಲ್ವಾ?
ಬಸವರಾಜ್ ಊಟ ಆಯ್ತಲ್ಲ ಬರ್ತಿರೋದು?
ಒಂದು ಕಡೆ ಒಂದು ಎರಡು ಮೂರು ಅಂತ ಸಂಖ್ಯೆ ಇದ್ರೆ ಇನ್ನೊಂದು ಕಡೆ ಒಂದು ಎ ಬಿ ಸಿ ಡಿಯಲ್ಲಿ ಆ ಒಂದು ಕೆಲವೊಂದು ವಾಕ್ಯಗಳನ್ನ ಕೊಟ್ಟಿರ್ತಾರೆ.
ಎಷ್ಟು ವಚನ? ಇಬ್ಬರು ಇದೇ ಕ್ಲಾಸ್.
ಅಂದ್ರೆ ಎರಡನ್ನ ಯಾಕೆ ಹೊಂದಿಸಿ ಬರೆಯಕ್ಕೆ ಹೇಳ್ತಾರೆ ಅಂದ್ರೆ, ಆ ಹೊಂದಿಸಿ ಬರೆದಾಗ ಏನಾಗುತ್ತೆ, ವಾಕ್ಯಕ್ಕೆ ಅರ್ಥ ಬರುತ್ತೆ. ಹಾಗೆ ನಾವು ಹೊಂದಿಕೊಂಡು ಬಾಳಿದರೆ ಏನಾಗುತ್ತೆ, ನಮ್ಮ ಜೀವನಕ್ಕೆ ಅರ್ಥ ಬರುತ್ತೆ. ಹಾಗೆ ಅದೇ ರೀತಿ ನಾವೆಲ್ಲರೂ ಹೊಂದಿಕೊಂಡು ಬಾಳೋಣ, ಒಗ್ಗಟ್ಟಾಗಿರೋಣ. ಒಗ್ಗಟ್ಟಿನಲ್ಲಿ ಯಾವಾಗ್ಲೂ ಬಲ ಇದೆ. ಇವತ್ತು ನೀವೆಲ್ಲರೂ ಇಷ್ಟು ಜನ ಸೇರಿದಿರಿ ಅಂದ್ರೆ ಇವತ್ತು ಇಲ್ಲಿ ಈ ಮಠದಲ್ಲಿ ಇಂಥ ಎಷ್ಟೊಂದು ಜನ ಸದ್ಭಕ್ತರು ಇದ್ದೀರಿ ಅಂತ ಈ ಒಂದು ಒಗ್ಗಟ್ಟನ್ನ ತೋರಿಸ್ತಾ ಇದ್ದೀರಿ. ಆ ಒಂದು ಒಗ್ಗಟ್ಟೆ ಇವತ್ತು ನಮ್ಮ ಸ್ವಾಮಿಗಳಿಗೆ ಬಲವಾಗುತ್ತೆ. ಈ ಈ ರೀತಿ ಇನ್ನೂ ಹೆಚ್ಚು ಹೆಚ್ಚು ಸದ್ಭಕ್ತರು ಈ ಒಂದು ಮಠಕ್ಕೆ ಬಂದು ಮಠದಲ್ಲಿ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡ್ಬೇಕು ಅಂತ ಕೇಳ್ತಾ ಇಲ್ಲಿಗೆ ನಮ್ಮನ್ನ ಕರೆಸಿದಂತಹ ಪೂಜ್ಯ ಗುರುಗಳಿಗೆ ಹಾಗೂ ಹಿರಿಯರಿಗೆ ನಿಮ್ಮ ನಾ ನಿಮ್ಮ ಎಲ್ಲ.